ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಸೋತಾಗ ಬೇಸರ ಬೇಡ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಹೊಸ ವರ್ಷಕ್ಕೆ ಹೆಚ್ಚಿನವರು ವರ್ತನೆಗಳ ಪರಿವರ್ತನೆಗಾಗಿ ಸಂಕಲ್ಪ ಮಾಡುತ್ತೇವೆಯೇ ವಿನಃ ವರ್ತನೆಯಲ್ಲಿ ಮಾತ್ರ ಪರಿವರ್ತನೆಯಾಗದೆ ಹಳೆಯದನ್ನೇ ಹೆಗಲ ಮೇಲೆ ಹೊತ್ತುಕೊಂಡು ಸಾಗುತ್ತೇವೆ. ಹೊಸತು ಬೇಕಾದರೆ ಮೊದಲು ಹಳೆಯದನ್ನು ಬಿಡಬೇಕು. ಎರಡೂ ವಸ್ತುಗಳು ಒಂದೇ ಸಮಯದಲ್ಲಿ ಒಂದೇ ಸ್ಥಳದಲ್ಲಿ ಇರಲು ಸಾಧ್ಯವಿಲ್ಲವಾದ್ದರಿಂದ ಹೊಸತನ್ನು ಬರಮಾಡಿಕೊಂಡರೆ ಹಳತು ತಾನೇ ತಾನಾಗಿ ಬಿಟ್ಟು ಹೋಗುತ್ತದೆ. ಕಳೆದು ಹೋದದ್ದು ಕಳೆದು ಹೋಗಿದೆ, ಅದನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲ. ಯಾವುದನ್ನು ಬದಲಾಯಿಸಲು ಸಾಧ್ಯವಿಲ್ಲವೋ ಅದರ ಬಗ್ಗೆ ಯೋಚಿಸಿ, ಆಲೋಚಿಸಿ ಮತ್ತು ಚಿಂತಿಸಿ ಏನು ಪ್ರಯೋಜನ? ಅದರಿಂದ ಕೇವಲ ಮಾನಸಿಕ ಕ್ಷೋಭೆಯುಂಟಾಗುತ್ತದೆ ವಿನಃ ಯಾವ ಪ್ರಯೋಜನವೂ ಇರುವುದಿಲ್ಲ. ಚುನಾವಣೆಯಲ್ಲಿ ಸೋತ ಅಭ್ಯರ್ಥಿಯ ಅಭಿಮಾನಿಗಳು ತುಂಬಾ ದುಃಖಿತರಾಗಿ ಅವರ ಮನೆಗೆ ಬಂದು ಗೋಳಾಡುತ್ತಾ ಕಣ್ಣೀರಿಡುತ್ತಾರೆ. ಆದರೆ ಸೋತ ಅಭ್ಯರ್ಥಿ ಮಾತ್ರ ತುಂಬಾ ಆನಂದದಿಂದ ಮನೆಯವರೊಂದಿಗೆ ಕಾಲ ಕಳೆಯುತ್ತಿದ್ದರು. ಇದನ್ನು ಗಮನಿಸಿದ ಅಭಿಮಾನಿಗಳು, ನಿಮಗೆ ಸೋಲಾಯಿತಲ್ಲ ಎಂದು ನಾವು ತುಂಬಾ ದುಃಖಿತರಾಗಿದ್ದರೆ ನೀವು ಮಾತ್ರ ಏನೂ ನಡೆದೇ ಇಲ್ಲವಲ್ಲ ಎಂಬಂತೆ ತುಂಬಾ ಸಂತೋಷದಲ್ಲಿರುವಿರಲ್ಲ ಎಂದು ಕೇಳಿದಾಗ ಸೋತ ಅಭ್ಯರ್ಥಿಯು, ನಾನು ನಿಮ್ಮ ಜೊತೆಯಲ್ಲಿ ಅಳುತ್ತಾ ಕುಳಿತರೆ ಗೆಲ್ಲಲು ಸಾಧ್ಯವೇ? ಹಾಗಿದ್ದರೆ ಹೇಳಿ, ನಿಮ್ಮೊಂದಿಗೆ ನಾನೂ ಅಳುತ್ತೇನೆ ಎಂದಾಗ ಎಲ್ಲರಿಗೂ ಸತ್ಯದ ಅರಿವಾಗುತ್ತದೆ. ಜೀವನದಲ್ಲಿ ಸೋಲು ಗೆಲುವುಗಳನ್ನು, ಜಯ ಅಪಜಯಗಳನ್ನು, ಸುಖ ದುಃಖಗಳನ್ನು ಸಮನಾಗಿ ಸ್ವೀಕರಿಸುವ ಮನೋಭಾವ ನಮ್ಮದಾಗಬೇಕು. ಸೋತಾಗ ಕುಗ್ಗದೆ, ಗೆದ್ದಾಗ ಹಿಗ್ಗದೆ ಸಮಚಿತ್ತದಿಂದ ಬದುಕಿನಲ್ಲಿ ಹೊಸ ಚೈತನ್ಯವನ್ನು ತಂದುಕೊಳ್ಳಬೇಕು. ಉತ್ಸಾಹದಿಂದ ಸಕ್ರಿಯವಾಗಿರಬೇಕು. ಯತ್ ಭಾವ ತತ್ ಭವತಿ ಎಂಬಂತೆ ನಮ್ಮ ಭಾವನೆಗಳು ಹೇಗಿರುತ್ತವೆಯೋ ಹಾಗೆಯೇ ನಮಗೆ ಭಾಗ್ಯ ಲಭಿಸುತ್ತದೆ. ನಾವು ಏನನ್ನು ಪಡೆದುಕೊಳ್ಳುತ್ತೇವೆ ಅದನ್ನೇ ನೀಡಬಹುದು. ಹಾಗೆಯೇ ನಾವು ಏನನ್ನು ನೀಡುತ್ತೇವೆ ಅದನ್ನೇ ಪಡೆದುಕೊಳ್ಳಲು ಸಾಧ್ಯ. ಹಾಗಾಗಿ ನಾವು ಮೊದಲು ಹೊಸ ನೀರು ಬಂದಾಗ ಹಳೆ ನೀರು ಹೋದಂತೆ, ಹಣ್ಣೆಲೆಗಳೆಲ್ಲ ಉದುರಿದಾಗ ಚಿಗುರೆಲೆಗಳು ನಳನಳಿಸುವಂತೆ, ಹೊಸ ವರ್ಷ ಬಂದೊಡನೆಯೇ ಗೋಡೆಗೆ ಹಾಕಿದ ಕ್ಯಾಲೆಂಡರ್ ಬದಲಾದಂತೆ ನಮ್ಮಲ್ಲಿ ಹೊಸತನವನ್ನು ತುಂಬಿಕೊಂಡು ಅದನ್ನು ಎಲ್ಲರಲ್ಲೂ ಹಂಚಿದರೆ ಆ ಹೊಸತನವನ್ನೇ ಮತ್ತೆ ನಾವು ಪಡೆಯಬಹುದಲ್ಲವೇ? ಹೊಸತನದ ವಿನಿಮಯದಿಂದ ಹೊಸತನವೇ ಹರಡುತ್ತದೆ ವಿನಃ ಹಳೆಯ ಕಹಿ ನೆನಪುಗಳಿಗೆ ಅವಕಾಶವಿರುವುದಿಲ್ಲವಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.